ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದು ಸ್ತನ ಕ್ಯಾನ್ಸರ್ ಕುರಿತು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ H D Kote ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ಶಸ್ತ್ರಚಿಕಿತ್ಸಾ ತಜ್ಞರು ಹಾಗೂ ಆಡಳಿತ ವೈದ್ಯಾಧಿಕಾರಿಗಳಾದ Dr Srinivasan ರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಸ್ತನ ಕ್ಯಾನ್ಸರ್ ಕುರಿತು ಒಂದಿಷ್ಟು ವಿಚಾರವನ್ನು ತಿಳಿಯೋಣ. ಸರ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್.
Thank you.
So ಸಾಕಷ್ಟು ಕಾರ್ಯಕ್ರಮಗಳನ್ನ ನಿರಂತರವಾಗಿ ನಮಗೆ Janadhwani ಕೇಳುಗರಿಗೆ ತಿಳಿಸ್ಕೊಡ್ತಾ ಬಂದಿದ್ದೀರಿ ಸರ್. ಇವತ್ತು ನಾವು ಸ್ತನ ಕ್ಯಾನ್ಸರ್ ಕುರಿತು ಮಾತಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಸ್ತನ ಕ್ಯಾನ್ಸರ್ ಅಂದರೆ ಏನು ಅನ್ನೋದನ್ನು ಮೊದಲನೇದಾಗಿ ತಿಳಿಸೋದಾದ್ರೆ ಸರ್.
ಸ್ತನ ಕ್ಯಾನ್ಸರು ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಕ್ಯಾನ್ಸರ್ ಮಹಿಳೆಯರಿಗೆ ಬರ್ತಕ್ಕಂಥ ಕ್ಯಾನ್ಸರಲ್ಲಿ ಪ್ರಥಮ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಮಿಲಿಯಾಂತರ ಜನಗಳು ಇಡೀ ವಿಶ್ವದಲ್ಲಿ, ಭಾರತ ದೇಶದಲ್ಲಿ ಸಹ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗ್ತಾರೆ, ನರಳುತ್ತಾರೆ ಹಾಗೂ ಅದರಿಂದ ತೊಂದರೆಗಳನ್ನು ಅನುಭವಿಸ್ತಾರೆ, ಸಾವನ್ನು ಸಹ ಆಗ್ತಾ ಇದ್ದಾರೆ. ಹಾಗಾಗಿ ಸ್ತನದ ಕ್ಯಾನ್ಸರ್ ವಿಚಾರವಾಗಿ ಮಾತನಾಡತಕ್ಕಂಥದ್ದು ಬಹಳ ಮುಖ್ಯ. ಎಲ್ಲ ದೇಹದ ಎಲ್ಲ ಭಾಗಗಳಿಗೆ ತಗಲ್ತಕ್ಕಂಥ ಯಾವ ಯಾವ ವಿವಿಧ ಭಾಗಗಳಿಗೆ ತಗುಲುವ ಕ್ಯಾನ್ಸರ್ ಸ್ತನಕ್ಕೂ ಸಹ ಆದಾಗ ಅದನ್ನು ಸ್ತನದ ಕ್ಯಾನ್ಸರ್ ಅಂತ ಹೇಳ್ತೇವೆ.
ಹಾಗಿದ್ರೆ ಈ ಸ್ತನದ ಕ್ಯಾನ್ಸರ್ನ ಲಕ್ಷಣಗಳನ್ನ ನಮಗೆ ತಿಳಿಸೋದಾದ್ರೆ ಸರ್.
ಸ್ತನದ ಕ್ಯಾನ್ಸರ್ದು ಲಕ್ಷಣಗಳೇನಪ್ಪ ಅಂತಂದರೆ, ಬಹಳ ಮುಖ್ಯವಾದಂತಹ ಒಂದು ಲಕ್ಷಣ ಎದೆಯಲ್ಲಿ ಗಂಟು ಬರುವುದು, ಸ್ತನದಲ್ಲಿ ಗಂಟು ಬರ್ತಕ್ಕಂಥದ್ದು. ಅದರಲ್ಲಿ ನೋವಿರೋದಿಲ್ಲ. ಅದಕ್ಕೆ ಏನು ಮಾಡ್ತಾರೆ ಹೆಣ್ಣು ಮಕ್ಕಳು, ಸಂಕೋಚದಿಂದ ಯಾರಿಗೂ ತೋರ್ಸಕ್ಕೆ ಹೋಗಲ್ಲ. ಅದಕ್ಕೆ ಮುಖ್ಯವಾಗಿ ನೋವಿಲ್ಲದೆ ಇರೋದ್ರಿಂದ ನೋವಿಲ್ವಲ್ಲ ಅಂತಂದ್ಬಿಟ್ಟು ಅದನ್ನು ಹಾಗೆಯೇ ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಬಹಳ ದಿನಗಳಾದ ನಂತರ ಒಂದಾನೊಂದು ದಿನ ಯಾವುದಾದ್ರೂ ಒಂದು ಕಾರಣಕ್ಕೆ ತೋರ್ಸಕ್ಕೆ ಹೋಗ್ತಾರೆ. ಆವಾಗ ಅದು ವೈದ್ಯರಿಗೆ ತೋರಿಸಿದಾಗ ಅದು ಸ್ತನದ ಕ್ಯಾನ್ಸರ್ ಅಂತ ಗೊತ್ತಾಗುತ್ತೆ. ಮುಖ್ಯವಾಗಿ ಅದು ಒಂದು ಪ್ರಾರಂಭಿಕ ಹಂತದಲ್ಲಿ ಕೇವಲ ಒಂದು ಗಂಟಿರುತ್ತೆ, ನೋವಿರೋದಿಲ್ಲ.
ಕಳೆದಂತೆ ಅದೇನಾಗುತ್ತೆ, ಅದು ಒಡೆದು ಹುಣ್ಣಾಗುತ್ತೆ, ಕೀವು ರಕ್ತ ಎಲ್ಲ ಬಂದು ವಾಸನೆ ಎಷ್ಟು ಮಟ್ಟಿಗೆ ಇರುತ್ತೆ ಅಂದರೆ ಮನೇಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಸ್ಮೆಲ್ ಬರುತ್ತೆ. ಅಂತಹ ಇನ್ಫೆಕ್ಟೆಡ್ ವೂಂಡಾಗುತ್ತೆ ಸ್ತನದ ಕ್ಯಾನ್ಸರ್ ಒಡೆದಾಗ. ಅದಷ್ಟಲ್ಲದೆ ಕಂಕಳಿನಲ್ಲಿ ಸಹ ಗಂಟು ಬರಬಹುದು. ಸೊ ಎದೆಯ ಮೇಲ್ಭಾಗದಲ್ಲಿ ಸಹ ಸಣ್ಣದಾಗಿ ಗಂಟಿನ ಸ್ವರೂಪದಲ್ಲಿ ಬರಬಹುದು. ಅಥವಾ ತೊಟ್ಟಿನಿಂದ, ಮೊಲೆಯ ತೊಟ್ಟಿನಿಂದ ಹಾಲು ಅಂದರೆ ಬಿಳಿಯ ದ್ರಾವಣ ಅಥವಾ ಕಪ್ಪು ದ್ರಾವಣ ಅಥವಾ ಹಸಿರು ರೀತಿಯಂತಹ ದ್ರಾವಣ ಬರಬಹುದು. ಅದು ಮಗುವಿಗೆ ಹಾಲು ಕೊಡ್ತಾ ಇರಲ್ಲ ಮಹಿಳೆ, ಅದು 40 ವರ್ಷ 45 ವರ್ಷ ಮಗುಗೆ ಹಾಲು ಕೊಡಿ, 22 ವರ್ಷದ ಮಗ ಇರ್ತಾನೆ, ಅವರು ಸ್ತನದಲ್ಲಿ ಅದನ್ನು ಪ್ರೆಸ್ ಮಾಡಿದಾಗ ಅಥವಾ ರಕ್ತ ಸಹ ಬರಬಹುದು. ಒಂದೊಂದು ಸತಿ ಬಟ್ಟೆ ಬದಲಾಯಿಸ್ಕೊಂಡಾಗ ಬೆಳಗ್ಗೆ ಎದ್ದು ರಕ್ತದ ಕಲೆ ಆಗಿರ್ಬೋದು, ಕಪ್ಪು ಕಲೆ ಆಗಿರ್ಬೋದು, ಅಥವಾ ಹಸಿರು ದ್ರಾವಣ ಬಂದಿರಬಹುದು. ಈ ತರಹದ ಸ್ವರೂಪದಲ್ಲಿಯೂ ಸಹ ಅದು ಸ್ತನದ ಕ್ಯಾನ್ಸರ್ ಕಾಣಿಸ್ಕೊಳ್ಳಬಹುದು. ಅಂದರೆ ಹಾಗೆ ಬಂದು ಆ ರೀತಿ ದ್ರಾವಣ ಬಂದವರಿಗೆಲ್ಲ ಕ್ಯಾನ್ಸರ್ ಇದೆ ಅಂತಲ್ಲ, ಇರಬಹುದು. ಇದು ಒನ್ ಆಫ್ the ಲಕ್ಷಣಗಳು. ಇಂತಹ ಒಂದು ಲಕ್ಷಣಗಳಿರ್ತಕ್ಕಂತಹವರು ವೈದ್ಯರನ್ನು ಸಂಪರ್ಕಿಸಿ ಅದಕ್ಕೆ ಮುಂದಿನ ಪರಿಶೀಲನೆಗೆ ಒಳಗಾಗಬೇಕು.
ಇಷ್ಟೊತ್ತು ಸ್ತನದ ಕ್ಯಾನ್ಸರ್ನ ಲಕ್ಷಣಗಳನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ ಸರ್. ಹಾಗಿದ್ರೆ ಈ ಸ್ತನ ಕ್ಯಾನ್ಸರ್ ಬರೋದಕ್ಕೆ ಕಾರಣಗಳನ್ನ ತಿಳಿಸ್ಬೋದಾ?
ಸ್ತನದ ಕ್ಯಾನ್ಸರ್ ಬರಲಿಕ್ಕೆ ಮುಖ್ಯವಾಗಿ, ಬಹಳ ಮುಖ್ಯವಾಗಿ ಹೇಳ್ತೀನಿ, ಫ್ಯಾಮಿಲಿಯಲ್ಲಿ ಅಂತ ಹೇಳಿದ್ವಿ, ಫ್ಯಾಮಿಲಿಯಲ್ಲಿ ರನ್ ಆಗುತ್ತೆ. ಉದಾಹರಣೆಗೆ ನಮ್ಮ ಅಜ್ಜಿಗೆ Brest cancer ಬಂದಿದೆ ಅಂತಂದರೆ ಆ ಹುಡುಗಿ ಬರುವ ಸಾಧ್ಯತೆ ಇರುತ್ತೆ. ತಾಯಿಗಾಗಿದ್ದರೆ, ಅಕ್ಕ ತಂಗಿರಿಗಾಗಿದ್ದರೆ, ಚಿಕ್ಕಮ್ಮ ದೊಡ್ಡಮ್ಮಂದರಿಗಾಗಿದ್ದರೆ ಆ ಮಹಿಳೆಗೆ Brest cancer ಬರುವ ಸಾಧ್ಯತೆ ಹೆಚ್ಚಾಗಿರ್ತದೆ ಮಾಮೂಲಿ ಮಹಿಳೆಯರಿಗಿಂತ. ಆದ್ದರಿಂದಾಗಿ ತಮ್ಮ ಫ್ಯಾಮಿಲಿನಲ್ಲಿ ಯಾರಿಗಾದರೂ ಚಿಕ್ಕಮ್ಮ, ದೊಡ್ಡಮ್ಮ, ಅಜ್ಜಿ, ರಕ್ತ ಸಂಬಂಧಿತ ಮಹಿಳೆಯರಲ್ಲಿ Brest cancer ಏನಾದರೂ ಆಗಿದ್ದ ಪಕ್ಷದಲ್ಲಿ ಅವರಿಗೆ ಸ್ತನದ ಕ್ಯಾನ್ಸರ್ ಬರುವಂತಹ ಸಾಧ್ಯತೆ ಇರುತ್ತೆ. ಇಷ್ಟೇ ಅಲ್ಲ, ಜೀನ್ಸ್ ಮೂಲಕ ಸಹ ಬರುತ್ತೆ. ಜೀನ್ಸ್ ಮೂಲಕ ಬಂದವರಿಗೆ ಜೆನೆಟಿಕಲಿ ಟ್ರಾನ್ಸ್ಮಿಟೆಡ್ ಮ್ಯೂಟೇಷನ್ಸ್ ಅಂತ ಏನು ಹೇಳ್ತೀವಿ, ಅದರ ಮೂಲಕ ಬಂದವರಿಗೆ ಕಿರಿಯ ವಯಸ್ಸಿನಲ್ಲಿ ಸಹ ಬರುತ್ತೆ. ಇಷ್ಟಲ್ಲದೆ ಜೀವನ ಶೈಲಿ, ನಾವೀಗ ಎಲ್ಲ ಪ್ರತಿಯೊಂದು ಕಾಯಿಲೆಗೂ ಜೀವನ ಶೈಲಿ ಬಹಳ ಲಿಂಕ್ ಇರುತ್ತೆ. ತುಂಬ ದಪ್ಪ ಇರತಕ್ಕಂಥವ್ರು, ಒಬೇಸಿಟಿ, ಈ ಕ್ಯಾನ್ಸರ್ ತುತ್ತಾಗೋ ಚಾನ್ಸಸ್ ಜಾಸ್ತಿ. ಹಾಗೆ ಬೀಡಿ ಸಿಗರೇಟ್ ಸೇರ್ತಕ್ಕಂಥದ್ದು, ಮದ್ಯಪಾನ ಮಾಡ್ತಕ್ಕಂಥದ್ದು, ಹೊಗೆ ಸೊಪ್ಪನ್ನು ತಿಂತಕ್ಕಂಥದ್ದು, ಕಡ್ಡಿ ಪುಡಿ ತಿಂತಾರೆ, ಆ ಅಭ್ಯಾಸ ಇರ್ತಕ್ಕಂಥವರು, ಮತ್ತು ಉಳಿದಿದ್ದ ಜಂಕ್ ಫುಡ್ಡು, ಇದೆಲ್ಲ ಒಂದು ವಾತಾವರಣದಲ್ಲಿ ಏನು ಒಂದು ಪೊಲ್ಯೂಷನ್ ಏನಾಗುತ್ತೆ, ಪ್ರದೂಷಣೆ ಏನಾಗುತ್ತೆ ಆಹಾರದಲ್ಲಿ, ಆಹಾರದ ಮೂಲಕ ಸಹ ಕ್ಯಾನ್ಸರ್ ಕಾರಕ ಕಾರ್ಸಿನೋಜನ್ಸ್ ಅಂತ ನಾವು ಹೇಳ್ತೀವಿ, ದೇಹವನ್ನು ಪ್ರವೇಶ ಮಾಡುತ್ತೆ. ನೀರಿನ ಮೂಲಕ, ಗಾಳಿಯ ಮೂಲಕ ಸಹ ಪ್ರವೇಶ ಮಾಡುತ್ತೆ. ಹೀಗಾಗಿ ವಿವಿಧ ಪ್ರಕಾರಗಳಲ್ಲಿ ಕಾರ್ಸಿನೋಜನ್ ದೇಹವನ್ನು ಪ್ರವೇಶ ಮಾಡಿ ಕ್ಯಾನ್ಸರನ್ನು ಉತ್ಪತ್ತಿಗೆ ಕಾರಣವಾಗುತ್ತೆ.
ಈ ಸ್ತನದ ಕ್ಯಾನ್ಸರ್ ಕಂಡುಹಿಡಿಯೋದಾದ್ರೆ ಹೇಗೆ ಸರ್?
ಸ್ತನದ ಕ್ಯಾನ್ಸರನ್ನು ಪ್ರಾರಂಭಿಕ ಹಂತದ ಯಾವುದೇ ಒಂದು ಕಾಯಿಲೆ, ಈಗ ಮುಂಚೆ ಏನು ಹೇಳ್ತಾ ಇದ್ದೀವಮ್ಮ ಅಂದರೆ ಕ್ಯಾನ್ಸರ್ ಅಂದರೆ ಕ್ಯಾನ್ಸಲ್ ಅಂತ, ಕ್ಯಾನ್ಸರ್ ಕ್ಯಾನ್ಸಲ್ ಕ್ಯಾನ್ಸಲ್ ಆಗೋದ ಮನುಷ್ಯ ಅಥವಾ ಮಹಿಳೆ ಅಂತ ಹೇಳ್ತಾ ಇದ್ರು. ಆದರೆ ಈಗ ಹಾಗಲ್ಲ, ಪ್ರಾರಂಭಿಕ ಹಂತದಲ್ಲಿಯೇ ಅದನ್ನು ಪತ್ತೆ ಹಚ್ಚುವುದಾದರೆ ಅದನ್ನು ಪ್ರಾರಂಭಿಕ ಹಂತದಲ್ಲೇ ಪತ್ತೆ ಹಚ್ಚಿ ಕ್ಯಾನ್ಸರನ್ನು ನಾಪತ್ತೆ ಮಾಡಬಹುದು. ಪ್ರಾರಂಭಿಕ, ಇದನ್ನು ಇನ್ನೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಒಂದು ಘೋಷವಾಕ್ಯದ ರೀತಿ, ಪ್ರಾರಂಭಿಕ ಹಂತದಲ್ಲಿ ಪತ್ತೆ ಮಾಡಿದರೆ ಕ್ಯಾನ್ಸರ್ ಅದು ನಾಪತ್ತೆಯಾಗುತ್ತೆ, ಕ್ಯಾನ್ಸರ್ ನಾಪತ್ತೆಯಾಗುತ್ತೆ. ಅದರಿಂದಾಗಿ ಮೊದಲನೇದಾಗಿ ನಾವು ಮಹಿಳೆಯರಲ್ಲಿ ಈ ರೀತಿ ಅರಿವು ಮೂಡಿಸತಕ್ಕಂಥದ್ದು ಬಹಳ ಮುಖ್ಯ. ಎದೆಯಲ್ಲಿ ಉತ್ಪತ್ತಿಯಾಗ್ತಕ್ಕಂಥ ಗಂಟು, ಲಂಪ್ ಇನ್ the breast ಅಂತ ನಾವು ಹೇಳ್ತೀವಿ, ಅದು ನೋವಿಲ್ಲದಿದ್ದರೂ ಸಹ ಕೂಡಲೇ ವೈದ್ಯರನ್ನು ಸಂಪರ್ಕಿಸಬೇಕು. ಅದರ ಅನ್ಫಾರ್ಚುನೇಟ್ಲಿ ಏನಪ್ಪ ಅಂದರೆ ಸರ್ಜನ್ಸು, ಮಹಿಳಾ ಸರ್ಜನ್ಗಳ ಸಂಖ್ಯೆ ಭಾಳ ಕಡಿಮೆ ಇದೆ. ಆದರೂ ಸಹ ಆರೋಗ್ಯ ಕಾರ್ಯಕರ್ತರಿರ್ಬೋದು ಅಥವಾ ಲೇಡಿ ಡಾಕ್ಟರ್ಸ್ ಯಾರಿರ್ತಾರೆ ಅವ್ರ ಹತ್ರನೇ ಹೋಗಿ ಒಂದು ಸರ್ತಿ ಚೆಕ್ ಮಾಡಿಸ್ಕೊಂಡಾಗ ಅವರೇನು ಮಾಡ್ತಾರೆ, ಮುಂದಿನ ಚಿಕಿತ್ಸೆಗೆ ಸರ್ಜನ್ ಹತ್ರ ಹೋಗು ಅಂತ ಹೇಳಿ ಕಳಿಸ್ಕೊಡ್ತಾರೆ. ಆವಾಗ ನಾವು ಮುಂದಕ್ಕೆ ಅವರನ್ನು ಪರೀಕ್ಷೆ ಮಾಡ್ತೀವಿ. ಕೇವಲ ಅವರನ್ನು ಪರೀಕ್ಷೆ ಮಾಡೋದ್ರಿಂದ ಸಹ ನಾವು ಪತ್ತೆ ಮಾಡ್ಬೋದು ಎಷ್ಟೋ ಗಂಟೆಗಳನ್ನು, ಇದು ಕ್ಯಾನ್ಸರ್, ಇದು ಕ್ಯಾನ್ಸರ್ ಅಲ್ಲ ಅಂತ. ಅಷ್ಟರಲ್ಲೇ ನಾವು ಅಷ್ಟು ನಮಗೆ ಟ್ರೈನಿಂಗ್ ಆಗಿರುತ್ತೆ ಒಬ್ಬ ಸರ್ಜನ್ಗೆ. ಅದನ್ನು ಪತ್ತೆ ಮಾಡಿ ನಾವು ಮುಂದಿನ ಏನು ರೀತಿ ಚಿಕಿತ್ಸೆ ಮಾಡಬೇಕು, ಇವರಿಗೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ತೀವಿ. ಅಷ್ಟೇ ಅಲ್ಲದೆ ಮಹಿಳೆ ದೈನಂದಿನವಾಗಿ ಪ್ರತಿ ದಿವಸ ಸ್ನಾನ ಮಾಡುವಾಗ ಅವಳ ಒಂದು ಅಂಗಾಂಗಗಳನ್ನು ಅವಳೇ ಒಂದು ರೀತಿ ಗಮನಿಸ್ಕೊಳ್ಬೇಕು. ದೇಹವನ್ನು ನಾವು ಗಮನಿಸ್ಕೊಳ್ಬೇಕು, ಅವಳ ಅಂಗಾಂಗವನ್ನು. ಯಾತಕ್ಕೆ ಅಂದರೆ ಇಡೀ ಭಾರತ ದೇಶದಲ್ಲಿ ಹಾಗೂ ವಿಶ್ವದಲ್ಲಿ ಪ್ರಥಮ ಸ್ಥಾನದಲ್ಲಿ ಇರ್ತಕ್ಕಂಥ ಕ್ಯಾನ್ಸರ್ ಇದು. ಅದರಿಂದಾಗಿ ಅವರನ್ನು ಅವರು ಗಮನಿಸ್ಕೊಳ್ಬೇಕು, ಸ್ತನವನ್ನು ಚೆಕ್ ಮಾಡಿಕೊಳ್ಬೇಕು. ಇದರಲ್ಲಿ ಆಕಾರದಲ್ಲಿ ವ್ಯತ್ಯಾಸ ಆಗ್ಬೋದು, ಅದರ ಒಂದು ಸೈಜಿನಲ್ಲಿ ವ್ಯತ್ಯಾಸ ಆಗ್ಬೋದು, ಅಥವಾ ಅದರ ಮೇಲೆ ಇರ್ತಕ್ಕಂಥ ಚರ್ಮದಲ್ಲಿ ವ್ಯತ್ಯಾಸ ಕಾಣಿಸುತ್ತೆ, ಅಥವಾ ಏನೂ ಇಲ್ಲದೆ ಹೋದರೆ ನೋವಿಲ್ಲದೆಯೇ ಗಂಟಿರಬಹುದು, ಕಂಕಳಲ್ಲಿ ಗಂಟಿರಬಹುದು, ಅದು ಒಡೆದು ಹುಣ್ಣಾಗಿ ಗಾಯದಂತೆ ಆಗಿರಬಹುದು. ಇದಿಷ್ಟೆಲ್ಲ ರೀತಿಯಂತಹ ಒಂದು ವ್ಯತ್ಯಾಸಗಳ ಇರುವಾಗ ನೋವಿಲ್ಲದೆ ಇರಬಹುದು. ಇದು ಬಹಳ ಮೋಸದ ಮಾತು ನೋಡಿ, ನೋವೇ ಇರೋದಿಲ್ಲ. ಸೊ ಹಾಗಾಗಿ ಅದನ್ನು ಕಡೆಗಣಿಸದೆ ವೈದ್ಯರನ್ನು ಸಂಪರ್ಕಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಅವರು ಮಹಿಳೆಯರು ಸೆಲ್ಫ್ ಎಕ್ಸಾಮಿನೇಷನ್ ಅಂತ ಹೇಳ್ತೀವಿ. ಅದಾದ ನಂತರ ಡಾಕ್ಟರ್ ಹತ್ರ ಬಂದಾಗ ಡಾಕ್ಟರ್ ಅದನ್ನು ನೋಡಿ ಮುಂದಿನ ಕೆಲವು ಟೆಸ್ಟ್ಗಳನ್ನು ಮಾಡಿ ಅದು ಸ್ತನದ ಕ್ಯಾನ್ಸರ್ ಅಂತಕ್ಕಂಥದ್ದನ್ನು ಪತ್ತೆ ಮಾಡ್ತಾರೆ. ಅದನ್ನು ಮುಂದಕ್ಕೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾರೆ.
ಖಂಡಿತ ಸರ್, ಮಹಿಳೆಯರಿಗೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅದರಲ್ಲೂ ಯಾವ ವಯಸ್ಸಿನಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಕಂಡು ಬರುವಂಥದ್ದು?
ಇದು ಪ್ರಧಾನವಾಗಿ ಮಹಿಳೆಯರಲ್ಲಿ ಬರುತ್ತೆ, ಆದರೆ ಪುರುಷರಲ್ಲೂ ಸಹ ಬರುತ್ತೆ. ಅಂತಂದರೆ ಸ್ತನ ಅಂತಂತಕ್ಕಂಥದ್ದು ಏನಿದೆ, ಮಹಿಳೆಯರಲ್ಲಿ ಪೂರ್ತಿ ಡೆವಲಪ್ ಆಗಿರ್ತಕ್ಕಂತಹ ಒಂದು ಅಂಗ ಸ್ತನ ಅಂತಕ್ಕಂಥದ್ದು. ಅದು ಮಗುವಿಗೆ ಹಾಲು ಉಡಿಸ್ತಕ್ಕಂಥದ್ದು, ಕೆಲಸವನ್ನು ಮಾಡ್ತಕ್ಕಂಥದ್ದು. ಅದಷ್ಟೇ ಅಲ್ಲದೆ ಇದು ಯಾವ ಸಾಮಾನ್ಯವಾಗಿ 35ನೇ ವಯಸ್ಸಿನ ನಂತರ ಬರ್ತಕ್ಕಂಥದ್ದು ಸಾಮಾನ್ಯ. ಇದು 35ನೇ ವಯಸ್ಸಿನ ನಂತರ ವಯಸ್ಸಾದಂತೆ ಆದಂತೆ ಆದಂತೆ ಕ್ಯಾನ್ಸರ್ ಬರುವ ಸಾಧ್ಯತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೆ ಜೆನೆಟಿಕ್ ಸಂಬಂಧಿಸಿದಂತಹ ಮ್ಯುಟೇಷನ್ಸ್ ಏನಾದ್ರು ಆದರೆ ಅದಕ್ಕಿಂತ ಕಮ್ಮಿ ವಯಸ್ಸಿನಲ್ಲಿ ಸಹ ಸಾಧ್ಯತೆ ಇರುತ್ತೆ. ಎದೆಯಲ್ಲಿ ಗಂಟಿನ ರೂಪದಲ್ಲಿ ಇದು ಕಾಣಿಸುತ್ತೆ. ಗಂಡಸರಲ್ಲಿಯೂ ಸಹ ಹೆಣ್ಣಿನಲ್ಲಿರುವಂತೆ ಸ್ತನ ಅಷ್ಟು ಡೆವಲಪ್ ಆಗಿರೋದಿಲ್ಲ, ಆದರೆ ಅವರಲ್ಲೂ ಸಹ ಒಂದು ಚಿಕ್ಕದಾಗಿರ್ತಕ್ಕಂಥದ್ದು ಗೊತ್ತಿದೆ ನಿಮಗೆ. ಅದರಲ್ಲಿಯೂ ಸಹ ಕ್ಯಾನ್ಸರ್ ಬರುವ ಸಾಧ್ಯತೆ ಇರುತ್ತೆ, ಬಟ್ ಅದು ಬಹಳ ರೇರ್.
ಅಂದರೆ ಪ್ರಸ್ತುತ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡು ಬರುವಂಥದ್ದು, ಪುರುಷರಲ್ಲೂ
ಹೌದು ಹೌದು, ಪುರುಷರಲ್ಲೂ ಸಾಧ್ಯತೆ ಇದೆ.
ಹಾಗಿದ್ರೆ ಈ ಸ್ತನ್ಯ ಕ್ಯಾನ್ಸರ್ಗೆ ಇರುವಂತಹ ಚಿಕಿತ್ಸೆಯ ಲಭ್ಯತೆ ಬಗ್ಗೆ ನಮಗೆ ಮಾಹಿತಿಯನ್ನು ತಿಳಿಸೋದಾದರೆ ಸರ್.
ಕ್ಯಾನ್ಸರ್ ಚಿಕಿತ್ಸೆ ಈಗ ಎಲ್ಲ ಒಂದು ಸ್ಥಳಗಳಲ್ಲಿಯೂ ಸಿಗುತ್ತೆ, ಹೆಚ್ಚು ಕಡಿಮೆ. ಈಗ ಹಾಸ್ಪಿಟ್ಲ್ಗಳು ಜಾಸ್ತಿ ಆಗಿವೆ, ಕ್ಯಾನ್ಸರಿನ ಚಿಕಿತ್ಸೆ ಸಿಗ್ತಾ ಇದೆ. ಈಗಾಗಲೇ ಹೇಳಿದ ಕ್ಯಾನ್ಸರ್ ಅಂದರೆ ಕ್ಯಾನ್ಸಲ್ ಅಂತಿದ್ರು, ಇಲ್ಲ, ಇದು ಪ್ರಾಥಮಿಕ ಹಂತದಲ್ಲಿ ಪತ್ತೆ ಮಾಡಿದಾಗ ಕ್ಯಾನ್ಸರನ್ನು ನಾಪತ್ತೆ ಮಾಡ್ಬೋದು, ಚಿಕಿತ್ಸೆ ತಗೊಂಡು ಸಂಪೂರ್ಣವಾಗಿ ಆರೋಗ್ಯವಂತರಂತೆ ಜೀವಿಸಬಹುದು. ಇದಕ್ಕೆ ಶಸ್ತ್ರಚಿಕಿತ್ಸೆ ಆಗಿರ್ಬೋದು ಅಥವಾ ರೇಡಿಯೋಥೆರಪಿ ಅಂತ ಹೇಳ್ತೀವಿ, ಕರೆಂಟ್ ಕೊಡ್ತಕ್ಕಂಥದ್ದು, ಕೀಮೋಥೆರಪಿ ಔಷಧದ ರೂಪದಲ್ಲಿ ಕೊಡ್ತಕ್ಕಂಥದ್ದು, ಈ ರೀತಿಯೆಲ್ಲ ಹಾರ್ಮೋನನ್ನು ಕೊಡ್ತೇವೆ. ಈ ರೀತಿ ವಿವಿಧ ಅದನ್ನು ಪೂರ್ತಿ ಪರಿಶೀಲನೆ ಮಾಡಿದ ನಂತರ ಅದು ಸ್ತನದ ಕ್ಯಾನ್ಸರ್ ಯಾವ ಸ್ಟೇಜಲ್ಲಿದೆ, ಯಾವುದರಲ್ಲಿದೆ ನೋಡಿಕೊಂಡು ಅದಕ್ಕೆ ಸಲ್ಲುವಂತಹ ಸರಿಯಾದಂತಹ ಒಂದು ಚಿಕಿತ್ಸೆಯನ್ನು ಅದಕ್ಕೆ ನಾವು ಕೊಡ್ತೇವೆ.
ಅಂದರೆ ಈಗ ಸಾಕಷ್ಟು ಚಿಕಿತ್ಸೆಗಳನ್ನ ನೀವು ನಮಗೆ ಹೇಳಿದ್ರಿ ಸರ್. ಆ ಚಿಕಿತ್ಸೆ ಪಡೆಯೋದ್ರಿಂದ ಏನಾದರೂ ಇನ್ನಿತರ ತೊಂದರೆಗಳು ಕಾಣಿಸ್ಕೊಳ್ಬೋದಾ ಹೇಗೆ?
ಹೌದು, ಇದು ಕ್ಯಾನ್ಸರ್ ಚಿಕಿತ್ಸೆ ಅಂತಂದರೆ ಯಾವುದೇ ಒಂದು ಔಷಧವನ್ನು ಮಾತ್ರೆ ತಗೊಂಡಾಗ ಕೆಲವು ಸೈಡ್ ಎಫೆಕ್ಟ್ಸ್ಗಳಿರ್ತವೆ. ಆದರೆ ಕ್ಯಾನ್ಸರ್ ಔಷಧಗಳು, ಕ್ಯಾನ್ಸರ್ ಚಿಕಿತ್ಸೆಯನ್ನು ತೆಗೆದುಕೊಂಡಾಗ ತಾತ್ಕಾಲಿಕವಾಗಿ ಅದರ ಪರಿಣಾಮ ಬಹಳ ಮನುಷ್ಯನ ಒಂದು ದೇಹದ ಮೇಲೆ, ಮನಸ್ಸಿನ ಮೇಲೆ ಸಹ ಬೀರೋದ್ರಿಂದ ಅದು ಹಲವಾರು ತೊಂದರೆಗಳನ್ನು ಬರ್ತದೆ. ಬಟ್ ಅದನ್ನು ನಿವಾರಿಸಿಕೊಂಡು ಆ ತದನಂತರದ ದಿನಗಳಲ್ಲಿ ಸಂಪೂರ್ಣವಾಗಿ ಸರಿ ಹೋಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ.
ಈ ಸ್ತನ ಕ್ಯಾನ್ಸರ್ ಕುರಿತು ಪ್ರಸ್ತುತ ಸ್ಥಿತಿಗತಿಯನ್ನು ತಿಳಿಸೋದಾದರೆ ಸರ್.
ಪ್ರಸ್ತುತ ಸ್ಥಿತಿಗತಿ ಚಿಕಿತ್ಸೆ ಎಲ್ಲ ಕಡೆಯಲ್ಲೂ ಲಭ್ಯವಿದೆ, ಶಸ್ತ್ರಚಿಕಿತ್ಸಾ ತಜ್ಞರಿದ್ದಾರೆ. ಅಷ್ಟೇ ಅಲ್ಲದೆ ಇದರಲ್ಲಿಯೇ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿಯೇ ನುರಿತಂತಹ ಡಾಕ್ಟರ್ಸ್ ಇದ್ದಾರೆ. ಅವ್ರನ್ನ ಆಂಕೋ ಫಿಸಿಷಿಯನ್ಸ್ ಅಂತೀವಿ. ಆಂಕೋ ಅಂತಂದರೆ ಕ್ಯಾನ್ಸರ್ ಅಂತ, ಆಂಕಾಲಜಿ ಅಂತಂದರೆ ಕ್ಯಾನ್ಸರ್ ಬಗ್ಗೆನ ಒಂದು ಶಿಕ್ಷಣ ಹಾಗೂ ಚಿಕಿತ್ಸೆ. ಆಂಕೋ ಫಿಸಿಷಿಯನ್ಸ್ ಅಂತ ಹೇಳ್ತೀವಿ, ಅವರು ಔಷಧ ರೂಪದಲ್ಲಿ ಚಿಕಿತ್ಸೆಯನ್ನು ಕೊಡ್ತಾರೆ. ಆಂಕೋ ಸರ್ಜನ್ಸ್ ಇದ್ದಾರೆ ಹಾಗೂ ಆಂಕೋ ರೇಡಿಯಾಲಜಿ, ಅವರು ರೇಡಿಯೋಥೆರಪಿ ಕೊಟ್ಟು ಚಿಕಿತ್ಸೆ ಮಾಡ್ತಕ್ಕಂಥ ಕೆಲಸವನ್ನು ಸಹ ಮಾಡ್ತಾರೆ. ಇವರೆಲ್ಲರೂ ಸೇರಿಕೊಂಡು ಇದನ್ನು ಮಲ್ಟಿ ಮೊಡ್ಯಾಲಿಟಿ ಅಪ್ರೋಚ್, ಇದನ್ನು ಕೇವಲ ಒಬ್ಬರ ಕೈಯಲ್ಲಿ ಆಗುವಂಥದ್ದಲ್ಲ. ಇದು ಅವರು ಅಷ್ಟು ಜನ ಸೇರಿ ಮೀಟಿಂಗ್ ಮಾಡ್ತಾರೆ. ಈ ರೋಗಿಗೆ ಯಾವ ರೀತಿಯಾದಂಥ ಚಿಕಿತ್ಸೆ ಕೊಡ್ಬೋದು ಅಂತಕ್ಕಂಥದ್ದನ್ನು ನಿರ್ಧಾರ ಮಾಡಿಕೊಂಡು ಅದಕ್ಕೆ ತಕ್ಕದಾದಂಥ ಚಿಕಿತ್ಸೆಯನ್ನು ಒದಗಿಸ್ಕೊಡ್ತಾರೆ. ಪ್ರಾರಂಭಿಕ ಹಂತದಲ್ಲಾದರೆ ಫಸ್ಟು ಸೆಕೆಂಡ್ ಸ್ಟೇಜ್ ಇದನ್ನು 4 ಸ್ಟೇಜಾಗಿ ವಿಂಗಡಣೆ ಮಾಡ್ತೀವಿ, 1, 2, 3, 4 ಅಂತ. 1, 2 ಅನ್ನೋದನ್ನು ಅರ್ಲಿ ಸ್ಟೇಜ್ ಅಂತ ನಾವು ಹೇಳ್ತೀವಿ. ಅರ್ಲಿ ಸ್ಟೇಜಲ್ಲಿ ಇದು ಕಂಪ್ಲೀಟಾಗಿ ಹುಷಾರಾಗುತ್ತೆ, ಚಿಕಿತ್ಸೆ ಸುಲಭ ಇದು. 3, 4ನೇ ಸ್ಟೇಜಲ್ಲಿ ಕಷ್ಟ ಆಗುತ್ತೆ. 4ನೇ ಸ್ಟೇಜಲ್ಲಂತೂ ಅದು ಒಡೆದು ಸುರಿದು ರಕ್ತ ಮತ್ತು ಹಾಗೂ ಕೀವನ್ನು ಸುರಿತಾ ಇರುತ್ತೆ, ದೇಹದ ಬೇರೆ ಬೇರೆ ಭಾಗಗಳಿಗೆ ಸ್ಪ್ರೆಡ್ ಆಗಿರುತ್ತೆ, ಶ್ವಾಸಕೋಶಕ್ಕೆ ಹೋಗಿರ್ಬೋದು, ಮೆದುಳಿಗೆ ಹರಡಿರ್ಬೋದು, ಲಿವರ್ಗೆ ಹೋಗಿರ್ಬೋದು. ಇದೆಲ್ಲ ಚಾನ್ಸಸ್ ಇರೋದ್ರಿಂದ ಚಿಕಿತ್ಸೆ ಸಹ ಬಹಳ ಕಷ್ಟಕರವಾಗಿರುತ್ತೆ. ಅದರ ಸೈಡ್ ಎಫೆಕ್ಟ್ಸು ಜಾಸ್ತಿ ಇರುತ್ತೆ, ಖರ್ಚು ವೆಚ್ಚನೂ ಜಾಸ್ತಿ ಆಗುತ್ತೆ, ಶ್ರಮ ಜಾಸ್ತಿ ಆಗುತ್ತೆ, ಟೆನ್ಷನ್ನು ರೋಗಿಗೆ ಹಾಗೂ ರೋಗಿಯ ಮನೆಯವರಿಗೆ ಸಹ ಇರುತ್ತೆ.
ವಿವಿಧ ಹಂತಗಳಲ್ಲಿ ಈ ಒಂದು ಸ್ತನ ಕ್ಯಾನ್ಸರ್ಗೆ ಚಿಕಿತ್ಸೆಯ ಲಭ್ಯತೆ ಇದೆ ಅನ್ನೋದ್ರ ಕುರಿತು ಮಾಹಿತಿಯನ್ನು ನೀಡಿದ್ರಿ ಸರ್. ಈ ಚಿಕಿತ್ಸೆಯ ನಂತರ ಸ್ತನದ ಕ್ಯಾನ್ಸರ್ ಸಂಪೂರ್ಣವಾಗಿ ಗುಣ ಆಗುತ್ತಾ ಸರ್?
ಹೌದು, ಈಗಾಗಲೇ ಹೇಳುವ ಹಾಗೆ ಪ್ರಾರಂಭಿಕ ಹಂತದಲ್ಲಿ ಅರ್ಲಿ ಸ್ಟೇಜ್ ಕ್ಯಾನ್ಸರಲ್ಲಿ ಇದು ಕಂಪ್ಲೀಟಾಗಿ ಗುಣವಾಗಿ ಎಲ್ಲರಂತೆ ಆರೋಗ್ಯಕರವಾದಂಥ ಜೀವನ ನಡೆಸೋರು ಹಲವಾರಿದ್ದಾರೆ. ಬಹಳಷ್ಟು ಜನ ನಾವು ನೋಡಿದ್ದೀವಿ, ನಾವು ಚಿಕಿತ್ಸೆ ಕೊಟ್ಟಿದ್ದೇವೆ, ಅವರು ಚೆನ್ನಾಗಿದ್ದಾರೆ. ಹಾಗಾಗಿ ಸಾಧ್ಯತೆ ಇದೆ. ಆದರೆ ಅಡ್ವಾನ್ಸ್ಡ್ ಕ್ಯಾನ್ಸರಲ್ಲಿ ನಾವು ಯಾವಾಗಲೂ ಹೇಳ್ತೀವಿ 5 year life expectancy ಅಂತೀವಿ. 5 ವರ್ಷದ ನಂತರ ಎಷ್ಟು, ಇವತ್ತಿನ ದಿವಸ ನಾವು ಚಿಕಿತ್ಸೆ ಶುರು ಮಾಡಿದ್ರೆ 5 ವರ್ಷದ ನಂತರ ಎಷ್ಟು ಜನ ಬದುಕಿದ್ದಾರೆ ಅಂತ ಲೆಕ್ಕ ಹಾಕಿ ನೋಡಿದಾಗ ಅದರಲ್ಲಿ ಕಡಿಮೆ ಆಗ್ತದೆ. ಅಡ್ವಾನ್ಸ್ ಸ್ಟೇಜ್ ಆಗ್ತಾ ಆಗ್ತಾ ಚಿಕಿತ್ಸೆಯೂ ಕಷ್ಟ, ಪ್ಲಸ್ ಅದರ ಪರಿಣಾಮವೂ ಅದರ ಔಟ್ಕಮ್ಮು ಸಹ ಅಷ್ಟು ಪ್ರಾರಂಭಿಕ ಹಂತದಲ್ಲಿ ಮಾಡಿದಷ್ಟು ಚೆನ್ನಾಗಿರೋದಿಲ್ಲ.
ಸೊ ಮಾತಾಡ್ತಾ ಹೇಳಿದ್ರಿ ಸರ್, ಈ ಕಾಯಿಲೆ ವಂಶ ಪಾರಂಪರಿಕ ಕಾಯಿಲೆ ಆಗಿರುತ್ತೆ ಅಂತ. ಹಾಗಿದ್ರೆ ಹೇಗೆ ಸರ್ ಇದನ್ನು ನಾವು ತಡೆಗಟ್ಬೋದು?
ವಂಶ ಪಾರಂಪರ್ಯವಾಗಿ ಬರ್ತಕ್ಕಂಥದ್ದು ಅಂತ ನಾನು ಹೇಳಿದಾಗ ಈಗಾಗಲೇ ರಕ್ತ ಸಂಬಂಧಿಗಳಲ್ಲಿ ಮಹಿಳೆಯರಲ್ಲಿ ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ ಹಾಗೂ ಅಜ್ಜಿಯ ತಾಯಿ, ಅಕ್ಕ ತಂಗಿಯರಿಗಾಗಿದ್ರೆ ನನಗೂ ಬರಬಹುದು ಚಾನ್ಸಸ್ ಇರುತ್ತೆ. ಆದ್ದರಿಂದಾಗಿ ಅವ್ರೇನು ಮಾಡಬೇಕು, ಅದನ್ನು ಜೆನೆಟಿಕ್ ಅನಾಲಿಸಿಸ್ ಸಹ ಮಾಡ್ತಾರೆ. ಹಾಗೂ ಸೆಲ್ಫ್ ಎಕ್ಸಾಮಿನೇಷನ್, ತಮಗೆ ತಾವೇ ಗಮನಿಸ್ಕೊಳ್ತಾರೆ, ತಮ್ಮ ಅಂಗವನ್ನು ಗಮನಿಸ್ಕೊಳ್ಬೇಕು, ಕನ್ನಡಿಯಲ್ಲಿ ನೋಡ್ಕೊಳ್ಬೇಕು, ಸ್ನಾನ ಮಾಡುವಾಗ ಬಟ್ಟೆ ಹಾಕ್ಕೊಳ್ಳುವಾಗ ಗಮನಿಸ್ಕೋಬೇಕು, ಓಹೋ ಇದು ಯಾಕೋ ವ್ಯತ್ಯಾಸವಾಗಿ ಕಾಣಿಸ್ತಾ ಇದೆ, ಈ ಕಡೆ ಏನೋ ಊದ್ಕೊಂಡಂಗಿದೆ, ಇದು ಶೇಪಲ್ಲೇ ವ್ಯತ್ಯಾಸ ಆಗಿದೆ, ಮುಂಚೆ ಈ ರೀತಿ ಇರಲಿಲ್ಲ ಅಂತಕ್ಕಂಥದ್ದು. ಮುಖವನ್ನೇ ನೀವು ಹೇಗೆ ನೋಡ್ಕೋತೀರಿ, ಕೆನ್ನೆ ಊದ್ಕೊಂಡ್ರೆ ಗೊತ್ತಾಗುತ್ತಲ್ಲ, ಶೇಪ್ ವ್ಯತ್ಯಾಸ, ಕೆನ್ನೆ ಮೇಲೆ ಗುಳ್ಳೆ ಬಂದರೂ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ತಮ್ಮ ಸ್ತನವನ್ನು ನೋಡಿಕೊಂಡಾಗ ಬಣ್ಣದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ಗಂಟು ಕೈನಲ್ಲಿ ಪರೀಕ್ಷೆ ಮಾಡು, ಬಲಗೈಯಿಂದ ಎಡ ಸ್ತನವನ್ನು, ಎಡಗೈಯಿಂದ ಬಲಸ್ಥಾನವನ್ನು ನಿಂತುಕೊಂಡು ಪರೀಕ್ಷೆ ಮಾಡಿಕೊಂಡಾಗ ಅದರಲ್ಲಿ ಗಂಟುಗಳೇನಾದ್ರು ಇದ್ದರೆ ಸ್ತನ, ಕೇವಲ ಸ್ತನವಷ್ಟೇ ಅಲ್ಲ, ಕಂಕುಳನ್ನು ಸಹ ಪರೀಕ್ಷೆ ಮಾಡಿಕೊಳ್ಬೇಕು. ಹಾಗೂ ಎದೆಯ ಮೇಲ್ಭಾಗವನ್ನು ಸಹ ಪರೀಕ್ಷೆ ಮಾಡಿಕೊಂಡಾಗ ನಿಮಗೆ ಗಮನಕ್ಕೆ ಬರುತ್ತೆ. ಅದನ್ನು ಅಷ್ಟೇ ಅಲ್ಲದೆ ನಾನು ಈಗಾಗಲೇ ಹೇಳಿದಾಗೆ ನಿಪ್ಪಲ್ಲನ್ನು ಒತ್ತಿದಾಗ ಅಥವಾ ಬಟ್ಟೆಯನ್ನು ಬದಲಾಯಿಸುವಾಗ ನಿಮ್ಮ ಬ್ರಾನಲ್ಲಿ ರಕ್ತದ ಕಲೆ ಇರ್ಬೋದು, ಅಥವಾ ಹಾಲಿನಂತೆ ದ್ರಾವಣ, ಅಥವಾ ಕಪ್ಪು ನೀರು ಅಥವಾ ಹಸುರು ನೀರು ಕಂಡಾಗ ಅವರು ವೈದ್ಯರನ್ನು ಸಂಪರ್ಕಿಸಿ ಮುಂದಿನ ಒಂದು ತಪಾಸಣೆಗೆ ಒಳಗಾಗಬೇಕು. ಆವಾಗ ಪ್ರಾರಂಭಿಕ ಹಂತದಲ್ಲಿ ಪತ್ತೆ ಮಾಡ್ಬೋದು.
ಖಂಡಿತ ಸರ್, ಇಷ್ಟೊತ್ತು ಸ್ತನದ ಕ್ಯಾನ್ಸರ್ನ ಲಕ್ಷಣಗಳು ಮತ್ತು ಅದಕ್ಕೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಮಗೆ ತಿಳಿಸಿದ್ರಿ. ಹಾಗೆ ಈ ಸ್ತನ್ಯ ಕ್ಯಾನ್ಸರ್ ಬರದಂತೆ ಮುಂಜಾಗ್ರತೆ ಕ್ರಮನ ವಹಿಸೋದಾದರೆ ಏನೆಲ್ಲ ಕ್ರಮಗಳನ್ನ ವಹಿಸಬೇಕಾಗುತ್ತೆ ಸರ್?
ಮುಂಜಾಗ್ರತೆ ಕ್ರಮವಾಗಿ ಅಂತ ಹೇಳಿದ್ರೆ ನಾನು ದೇಹದ ತೂಕದ ಬಗ್ಗೆ ಗಮನ ಕೊಡಬೇಕು, ಆರೋಗ್ಯಕರ ಜೀವನ ಶೈಲಿ. ಎಲ್ಲ ಕಾಯಿಲೆಗಳಿಗೂ ಕೂಡ ಏನಪ್ಪ ಅಂತಂದರೆ ಅನಾರೋಗ್ಯಕರವಾಗಿ ನಾವು ಬದುಕ್ತೀವಿ, ಸಮಯಕ್ಕೆ ಸರಿಯಾಗಿ ಆಹಾರ ತಗೊಳ್ಳೋದಿಲ್ಲ, ಸರಿಯಾದ ಪೌಷ್ಟಿಕ ಆಹಾರವನ್ನು ತಗೊಳ್ಳಲ್ಲ, ಜಂಕ್ ಫುಡ್ ತಿಂತೀವಿ, ರಸ್ತೆ ಬದಿಯಲ್ಲಿ ಸಿಕ್ಕಿದಂಥ ಆಹಾರವನ್ನು ತಿಂತೀವಿ, ಹಾಗೂ ಸರಿಯಾದ ಸಮಯದಲ್ಲಿ ನಿದ್ದೆ ಮಾಡೋದಿಲ್ಲ, ದೇಹದ ತೂಕದ ಕಡೆ ಗಮನ ಕೊಡೋದಿಲ್ಲ. ನಾವು ಮದ್ಯಪಾನ, ಧೂಮಪಾನ, ತಂಬಾಕು, ಇತರೆ ಜಂಕ್ ಫುಡ್ಗಳನ್ನು ತಿನ್ನೋದು, ಮತ್ತು ಈ ರೀತಿಯಾಗಿ ಮತ್ತು ಎನ್ವೈರ್ಮೆಂಟಲ್ ಪೊಲ್ಯೂಷನ್ ಅಂತ ಏನು ಹೇಳ್ತೀವಿ, ಆಹಾರದ ಮೂಲಕ ಕೆಲವು ಸಮಯ ನಾವು ವಿಷ ಪದಾರ್ಥಗಳನ್ನು ದೇಹಕ್ಕೆ ಸೇರಿಸ್ತಾ ಇರ್ತೀವಿ, ಕಾರ್ಸಿನೋಜನ್ಸ್ ಅಂತ ಹೇಳ್ತೀವಿ. ಅದರಿಂದ ಬರಬಹುದು, ನೀರಿನಿಂದ ಬರಬಹುದು, ಗಾಳಿಯಿಂದ ಬರಬಹುದು.
ಇದು ಎಲ್ಲ ರೀತಿಯಲ್ಲಿ. ಆದ್ದರಿಂದ ನಾವು ಪ್ರತಿಯೊಂದು ನಿಟ್ಟಿನಲ್ಲಿ ಇದರ ವಿಚಾರದಲ್ಲಿ ಸ್ವಲ್ಪ ಅವೇರ್ನೆಸ್ಸನ್ನು ಪ್ರತಿಯೊಬ್ಬರೂ ಸಹ ಕ್ರಿಯೇಟ್ ಮಾಡ್ಕೋಬೇಕು. ನಮ್ಮ ಸಮಾಜವನ್ನೇ ಆರೋಗ್ಯಕರವಾದಂಥ ನಾವು ಉಸಿರಾಡ್ತಕ್ಕಂಥ ಗಾಳಿ, ನೀರು, ಉಪಯೋಗಿಸ್ತಕ್ಕಂಥ ನೀರು ಮತ್ತು ಆಹಾರದ ಕಡೆ ಗಮನ ಕೊಡಬೇಕು. ನಮ್ಮ ವೈಯಕ್ತಿಕ ಸ್ವಚ್ಛತೆ, ಆರೋಗ್ಯ, ತೂಕ ಇದೆಲ್ಲ ಕಡೆ ಗಮನ ಕೊಟ್ಟಾಗ ಆರೋಗ್ಯಕರ ಜೀವನ ಶೈಲಿ ಆಧಾರ ಇದು ಕ್ಯಾನ್ಸರ್ ಬರದಂತೆ ಸ್ವಲ್ಪ ಮಟ್ಟಿಗೆ ತಡೀಬಹುದು ಅಂತಕ್ಕಂಥದ್ದನ್ನು ಅಕಸ್ಮಾತ್ ಬಂದ ಪಕ್ಷದಲ್ಲಿ ಪ್ರಾರಂಭಿಕ ಹಂತದಲ್ಲಿ ಪತ್ತೆ ಮಾಡಿ ಚಿಕಿತ್ಸೆ ತೆಗೆದುಕೊಳ್ಳೋದು, ಇದೆರಡು ಪಾಲನೆ ಮಾಡಬೇಕಾಗುತ್ತೆ.
ಸೊ ಸಾಕಷ್ಟು ವಿಚಾರಗಳನ್ನ ಸ್ತನ್ಯ ಕ್ಯಾನ್ಸರ್ನ ಕುರಿತು ಮಾಹಿತಿಯನ್ನು ನೀಡ್ತಾ ಇದ್ದೀರಿ ಸರ್. ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ನಿಮ್ಮ ಕಿವಿ ಮಾತು ಅಥವಾ ನಿಮ್ಮ ಸಲಹೆಯನ್ನು ತಿಳಿಸೋದಾದರೆ ಸರ್.
ನಮ್ಮ ಎಲ್ಲ ಬಂಧು ಭಗಿನಿಯರಿಗೆ, ನಮ್ಮ ಮಹಿಳೆಯರಿಗೆ, ನಮ್ಮ ಸಹೋದರಿಯರಿಗೆ, ತಾಯಂದಿರು, ಅಜ್ಜಿಯಂದಿರಿಗೆ ಇಷ್ಟೇ ಮಾತು. ಇದು ಸ್ತನದ ಕ್ಯಾನ್ಸರು ಪ್ರಾರಂಭಿಕ ಹಂತದಲ್ಲಿ ಗುಣವಾಗುತ್ತೆ. ಇದನ್ನು ಗೋಪ್ಯವಾಗಿಟ್ಟು ಸಂಕೋಚಪಟ್ಟು ನೀವು ಅದನ್ನು ಜಾಸ್ತಿ ಮಾಡ್ಕೋಬೇಡಿ. ಅನುಮಾನ ಇದ್ದಾಗ, ಅನುಮಾನ ಬಂದ ಕೂಡಲೇ ವೈದ್ಯರನ್ನು ಸಂಪರ್ಕಿಸಿ. ವೈದ್ಯರಲ್ಲದೆ ಹೋದರೆ ಹೆಲ್ತ್ ಡಿಪಾರ್ಟ್ಮೆಂಟ್ನ ಯಾರೇ ಕಾರ್ಯಕರ್ತರು ನಿಮ್ಮ ಮನೆ ಹತ್ರ ಬರ್ತಾರೆ, ಅವರಿಗೆ ಒಂದು ಸತಿ ಗಮನ ಕೊಟ್ಟಾಗ ಅವರಿಗೆ ಸಾಕಷ್ಟು ಟ್ರೈನಿಂಗ್ ಕೊಟ್ಟಿರ್ತೀವಿ. ಅವರು ಬಂದು ನಮಗೆ ನಿಮ್ಮನ್ನು ಕರ್ಕೊಂಬಂದು ಸೂಕ್ತವಾಗಿ ಎಲ್ಲಿಗೆ ಹೋಗಬೇಕು ಅನ್ನೋದನ್ನು ನಿಮಗೆ ತಿಳಿಸ್ತಾರೆ. ಅಷ್ಟಲ್ಲದೆ ಕ್ಯಾನ್ಸರ್ ಬಂದಾಗ ಓ ಎದೆನೇ ತೆಗೆದುಬಿಡ್ತಾರೆ, ಇದನ್ನು ಸ್ತನವನ್ನು ಆಪ್ರೇಷನ್ ಮಾಡಿ ತೆಗೆದಾಕ್ಬಿಡ್ತಾರಂತೆ ಅಂತಕ್ಕಂಥ ಮಾತನ್ನು ನೀವು ಕೇಳಿರಬಹುದು. ಹಾಗೆ ಕೇಳಿ ಆದ್ದರಿಂದ ಭಯಗೊಂಡು ನೀವು ಹೋಗದೇನೆ ಇನ್ಯಾರ್ಯಾರ ಕೈಗೂ ಸಿಕ್ಕಾಕೋತೀರಿ. ಇಲ್ಲ ಇಲ್ಲ ನಾನು ನಿಂಬೆಹಣ್ಣು ತಿನ್ನಿಸ್ತೀನಿ, ನಿಂಬೆಹಣ್ಣು ಪಾನಕ ಕೊಡ್ತೀನಿ, ಹಸಿರು ಔಷಧಿ ಕೊಡ್ತೀನಿ, ಆ ಆಯಿಂಟ್ಮೆಂಟ್ ಹಸಿರು ಉಜ್ಜಿಬಿಟ್ಟು ನೀವು ತಿಕ್ಕೊಂಬಿಟ್ರೆ ಹುಷಾರಾಗುತ್ತೆ. ಇವೆಲ್ಲ ಸುಳ್ಳು. ಇವೆಲ್ಲ ಯಾವುದೇ ಒಂದು ಸತ್ಯಾಂಶ ಇಲ್ಲ ಇದರಲ್ಲಿ. ಅಂಥವರ ಕೈಗೆ ಸಿಕ್ಕಾಕ್ಕೊಂಡು ಇನ್ನೂ ಪ್ರಾರಂಭಿಕ ಹಂತದಲ್ಲಿರ್ತಕ್ಕಂಥ ಕಾಯಿಲೆ ಉಲ್ಬಣಗೊಂಡು ಅದು 3-4ನೇ ಸ್ಟೇಜಿಗೆ ತಗೊಂಡೋಗಿ ತದನಂತರ ಬರ್ತಕ್ಕಂತಹ ಒಂದು ಸನ್ನಿವೇಶವನ್ನು ಉಂಟು ಮಾಡ್ಕೋಬೇಡಿ, ಉಂಟು ಮಾಡಬೇಡಿ ಯಾರಿಗೂ ಅಂತಕ್ಕಂಥದ್ದು. ಇದೆಲ್ಲ ಮ್ಯಾಜಿಕ್ಕಲ್ಲಿ ಅಥವಾ ಮಂತ್ರದಲ್ಲಿ ಅಥವಾ ಯಾವುದೇ ಒಂದು ನಿಂಬೆಹಣ್ಣಿನ ರಸ ಕುಡಿದಾಗ ವಾಸಿ ಆಗ್ತಕ್ಕಂತಹ ಅದೆಲ್ಲ ಸಾಧ್ಯವಾಗದ ಮಾತು. ಅದರಿಂದಾಗಿ ತಾವು ಇದನ್ನು ಸ್ವಲ್ಪ ಗಮನ ಕೊಟ್ಟು ಇದರ ಬಗ್ಗೆ ಸಂಕೋಚ ಬಿಟ್ಟು ಸ್ವಲ್ಪ ವೈಜ್ಞಾನಿಕವಾಗಿ ಆಲೋಚನೆ ಮಾಡ್ತಾ ಇದಕ್ಕೆ ತಮ್ಮನ್ನು ತಾವು ಕಾಪಾಡ್ಕೋಬೇಕು ಅಂತ ಹೇಳಿ ನಾನು ಸರ್ವರಿಗೂ ಈ ಮೂಲಕ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ.
Janadhwani ಕೇಳುಗರಿಗೆ ಮೂಢನಂಬಿಕೆ ಬಿಟ್ಟು ಚಿಕಿತ್ಸೆಯನ್ನು ಪಡೆದು ಹುಷಾರಾಗಿ ಅಂತ ಹೇಳ್ತಾ ಇದ್ದೀರಿ. ಒಳ್ಳೆ ಸಂದೇಶನ ನೀಡಿದ್ರಿ ಸರ್. ಭಾಳ ಸಂತೋಷ. ಇಷ್ಟೊತ್ತು ನಮ್ಮ ಜೊತೆ ಇದ್ದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ತನ ಕ್ಯಾನ್ಸರ್ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ Janadhwani ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು ಸರ್.
ಆಯಿತು, ಧನ್ಯವಾದಗಳು ತಮಗೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮೊಂದಿಗೆ ಮಾತಾಡಲಿಕ್ಕೆ ಹಾಗೂ ತಮ್ಮ ಒಂದು ವೈಜ್ಞಾನಿಕ ವಿಚಾರವನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಮ ಒಂದು ರೇಡಿಯೋ ಕೇಂದ್ರಕ್ಕೂ ಸಹ ನಮ್ಮ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಸ್ತನ ಕ್ಯಾನ್ಸರ್ ಕುರಿತು ಮಾತನಾಡಿದವರು H D Kote ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ಶಸ್ತ್ರಚಿಕಿತ್ಸಾ ತಜ್ಞರು ಹಾಗೂ ಆಡಳಿತ ವೈದ್ಯಾಧಿಕಾರಿಗಳಾದ Dr Srinivasan ರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.